ನಾಳೆ ಮಂಗಳವಾರ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆಯನ್ನು ಜ್ಯೇಷ್ಠ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಹಾಗೆ ಶನಿ ಜಯಂತಿ ಕೂಡ ಇದೆ. ಈ ದಿನ ಸ್ನಾನ ಮಾಡುವಂಥ ನೀರಿಗೆ ಈ ಮೂರು ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗಿರುವಂಥ ದಾರಿದ್ರ್ಯ ದೋಷಗಳು ನಿವಾರಣೆ ಆಗುತ್ತೆ, ಗ್ರಹ ದೋಷಗಳು ನಿವಾರಣೆ ಆಗುತ್ತೆ, ಶನಿ ದೋಷ, ರಾಹು ಕೇತು ದೋಷಗಳು ಕೂಡ ನಿವಾರಣೆ ಆಗುತ್ತೆ, ಗುರುಬಲ ಹೆಚ್ಚಾಗುತ್ತೆ, ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಸ್ನಾನಕ್ಕೆ ಅತ್ಯಂತ ಶ್ರೇಷ್ಠತೆ ಇದೆ ಸ್ನೇಹಿತರೆ. ಈ ಒಂದು ಅಮಾವಾಸ್ಯೆಯ ದಿನ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು, ಹಾಗೆಯೇ ಈ ಸಮುದ್ರದಲ್ಲಿ ಸ್ನಾನ ಮಾಡುವಂಥದ್ದು, ಹಾಗೆಯೇ ಮನೆಯಲ್ಲಿ ಕೂಡ ಪ್ರತ್ಯೇಕವಾಗಿ ನಾವು ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಸ್ನಾನವನ್ನು ಮಾಡ್ಕೊಂಡ್ರಿ ಅಂದರೆ ನಾನು ತಿಳಿಸ್ಕೊಟ್ಟಂಥ ಈ ಎಲ್ಲ ಸಮಸ್ಯೆಗಳಿಂದ ಹೊರಬರ್ಬೋದು, ಪಿತೃದೋಷದಿಂದ ಕೂಡ ಹೊರಬರ್ಬೋದು. ಅಮಾವಾಸ್ಯೆ ಅಂತಂದರೆ ಅಮಾವಾಸ್ಯೆಯ ದಿನ ಪಿತೃ ಕಾರ್ಯವನ್ನು ಮಾಡುವಂಥದ್ದು, ಪಿತೃಗಳಿಗೆ ತರ್ಪಣವನ್ನು ಬಿಡುವಂಥದ್ದು ವಿಶೇಷವಾಗಿ ಮಾಡಲಾಗುತ್ತೆ ಸ್ನೇಹಿತರೆ. ನಿಮಗೇನಾದರೂ ದೋಷಗಳಿದ್ದಂಥ ಸಂದರ್ಭದಲ್ಲಿ ಅಮಾವಾಸ್ಯೆಯ ದಿನ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಅದರಲ್ಲೂ ಅಮಾವಾಸ್ಯೆಯ ದಿನ ಸ್ನಾನವನ್ನು ಪ್ರತ್ಯೇಕವಾಗಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಒಳಿತನ್ನು ಕಾಣ್ತೀರ ಸ್ನೇಹಿತರೆ. ಅಮಾವಾಸ್ಯೆಯ ದಿನ ನಾವು ಒಂದಷ್ಟು ವಿಧಿವಿಧಾನಗಳನ್ನು ಕೂಡ ಅನುಸರಿಸಬೇಕಾಗತ್ತೆ. ಅಮಾವಾಸ್ಯೆಯ ದಿನ ಮಾಂಸಾಹಾರ ನಿಷಿದ್ಧ. ಹಾಗೆ ಅಮಾವಾಸ್ಯೆಯ ದಿನ ಕೂದಲನ್ನು ಕಟ್ ಮಾಡ್ಕೊಳ್ಳುವಂಥದ್ದು, ಉಗುರನ್ನು ಕಟ್ ಮಾಡ್ಕೊಳ್ಳುವಂಥದ್ದು, ತಲೆಗೆ ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು, ಈ ರೀತಿ ಒಂದಷ್ಟು ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗುತ್ತೆ. ಅಮಾವಾಸ್ಯೆಯ ದಿನ ಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡೋದ್ರಿಂದ ಲಕ್ಷ್ಮಿ ನಮ್ಮ ಸಮಸ್ಯೆಗಳನ್ನು, ಮುಖ್ಯವಾಗಿ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಿ ಅದೃಷ್ಟವನ್ನು ತಂದು ಕೊಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆ ತಿಥಿ ಅನಾದಿ ಕಾಲದಿಂದ ಶಕ್ತಿಯುತವಾದಂಥ ತಿಥಿ ಅಂತಲೇ ಹೇಳಲಾಗುತ್ತೆ. ಅಮಾವಾಸ್ಯೆಯ ದಿನ ನಾವು ಮಾಡ್ಕೊಳ್ಳುವಂತಹ ಪರಿಹಾರಗಳು 100ಕ್ಕೆ 100ರಷ್ಟು ನಮಗೆ ಫಲಿತಾಂಶವನ್ನು ಕೊಡುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ. ಇಂತಹ ಒಂದು ಅಪರೂಪದ ಅಮಾವಾಸ್ಯೆಗಳಿಗಾಗಿಯೇ ತಾಂತ್ರಿಕ ಶಕ್ತಿಯನ್ನು ವಶಪಡಿಸ್ಕೊಳ್ಳುವರು, ಬೀಜಾಕ್ಷರಗಳನ್ನು ವಶಪಡಿಸ್ಕೊಳ್ಳುವಂಥವರು, ಈ ರೀತಿ ತಂತ್ರಮಂತ್ರಗಳನ್ನು ಮಾಡುವಂಥವರು, ವಾಮಾಚಾರಗಳನ್ನು ಮಾಡುವಂಥವ್ರು ಕಾಯ್ತಾ ಇರ್ತಾರೆ ಅಂತಲೇ ಹೇಳಲಾಗುತ್ತೆ. ಮಂಗಳವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ಆ ಅಮಾವಾಸ್ಯೆಗೆ ವಿಪರೀತವಾದಂಥ ಶಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆ ದಿನ ನಾನು ತಿಳಿಸ್ಕೊಟ್ಟಂಥ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ, ಖಂಡಿತ ಒಳಿತನ್ನು ಕಾಣ್ತೀರಾ. ಅಮಾವಾಸ್ಯೆ ದಿನ ಅತ್ಯಂತ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಗೆ ಸ್ವಲ್ಪ ಅರಿಶಿಣ ಕುಂಕುಮ ಎಲ್ಲ ಹೊಸ್ತಿಲಿಗೆ ಲೇಪನ ಮಾಡಿಕೊಂಡು ರಂಗೋಲಿಯನ್ನು ಹಾಕ್ಕೊಳ್ಳಿ. ಮನೆಯನ್ನೆಲ್ಲ ಒರೆಸ್ಕೊಂಡ ನಂತರ ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಮಾವಾಸ್ಯೆ ತಿಥಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥ ತಿಥಿ. ಲಕ್ಷ್ಮಿಯ ಅನುಗ್ರಹ ಸಿಗಬೇಕು ಅಂದರೆ ಅಮಾವಾಸ್ಯೆಯ ದಿನ ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಶನಿ ಜಯಂತಿ ಇರೋದ್ರಿಂದ ಕೂಡ ಸಾಧ್ಯವಾದಷ್ಟು ಈ ದಿನ ಶನೇಶ್ವರನ ದೇವಾಲಯಕ್ಕೆ ಹೋಗ್ಬಿಟ್ಟು ಶನೇಶ್ವರನ ದರ್ಶನ ಮಾಡ್ಕೊಂಬಂದ್ರೆ ಒಳಿತನ್ನು ಕಾಣ್ತೀರ. ಶನಿದೇವನಿಗೆ ಎಳ್ಳು ಬತ್ತಿಯನ್ನು ಸಮರ್ಪಣೆ ಮಾಡಿದ್ರು ಕೂಡ ಒಳ್ಳೆ ಒಳಿತನ್ನು ಕಾಣ್ತೀರ. ಹಾಗೆ ಈ ದಿನ ಯಾರೆಲ್ಲ ಶನಿ ದೋಷಗಳಿಂದ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಸಾಡೆ ಸಾತಿ ಶನಿ ಕಾಟ ಆಗಿರ್ಬೋದು, ಅಷ್ಟಮ ಶನಿ ಕಾಟ ಆಗಿರ್ಬೋದು, ಈ ರೀತಿ ಶನಿ ದೋಷಗಳಿಂದ ನೀವೇನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂತಂದರೆ ಸ್ನೇಹಿತರೆ, ಈ ದಿನ ಒಂದು ಹೊಸದಾದಂಥ ಒಂದು ಸ್ಟೀಲ್ ಬಟ್ಲನ್ನು ತೆಗೆದುಕೊಳ್ಳಿ. ಅದರ ತುಂಬ ಕಪ್ಪು ಎಳ್ಳುಗಳನ್ನು ತುಂಬಿಟ್ಟು ಅದರ ಜೊತೆಗೆ ಒಂದು ನೀಲಿ ವಸ್ತ್ರವನ್ನು ಇಟ್ಟು ನೀವು ಬ್ರಾಹ್ಮಣರಿಗೆ ಇದನ್ನು ದಾನವಾಗಿ ಕೊಡಬೇಕು. ಬ್ರಾಹ್ಮಣರು ಈ ದಾನವನ್ನು ತೆಗೆದುಕೊಳ್ಳಲಿಲ್ಲ ಅಂದರೆ ಯಾರಾದರೂ ಬಡವರು ತೆಗೆದುಕೊಳ್ಳುವಂಥವ್ರಿಗೂ ಕೂಡ ನೀವು ಈ ಒಂದು ದಾನವನ್ನು ಕೊಡ್ಬೋದು ಸ್ನೇಹಿತರೆ. ನಿಮ್ಮ ಸಮಸ್ಯೆಗಳೆಲ್ಲವೂ ದೂರವಾಗುತ್ತೆ, ಶನಿ ದೋಷ ನಿವಾರಣೆಯಾಗಿ ಎಲ್ಲವೂ ಕೂಡ ಒಳಿತನ್ನು ಕಾಣ್ತೀರಾ. ಹಾಗೆ ಈ ದಿನ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಗೋಮಾತೆಗೆ ನೀವು ವಿಶೇಷವಾಗಿ ಪಾಲಕ್ಕು, ಬೀಟ್ರೋಟು ಹಾಗೆಯೇ ಅದರ ಜೊತೆಗೆ ನೆನೆಸಿದಂಥ ಉದ್ದಿನ ಕಾಳುಗಳನ್ನು ನೀವು ಸ್ವಲ್ಪ ಉದ್ದಿನ ಕಾಳು ನೆನೆಸಿದಂಥ ಹಾಗೆ ಅದರ ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ತಿನ್ನಿಸೋದ್ರಿಂದ ಖಂಡಿತವಾಗಿಯೂ ಅದೃಷ್ಟ ಕೂಡಿ ಬರುತ್ತೆ, ಗೋಮಾತೆಯ ಅನುಗ್ರಹ ಸಿಗುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಕುಳಿತು ತಾಂಡವವನ್ನು ಆಡ್ತಾಳೆ. ಗೋಮಾತೆಗೆ ಈ ವಸ್ತುಗಳನ್ನು ತಿನ್ನಿಸಿ ಗೋಮಾತೆಗೆ ನಮಸ್ಕಾರವನ್ನು ಮಾಡಿಕೊಂಡ್ರೆ ಆಯಿತು ಸ್ನೇಹಿತರೆ. ಒಂದು 3 ಪ್ರದಕ್ಷಿಣೆಯನ್ನು ಹಾಕಿದ್ರು ಕೂಡ ಖಂಡಿತ ಒಳಿತನ್ನು ಕಾಣ್ತೀರಾ. ಎಲ್ಲಾದರೂ ಹತ್ರದಲ್ಲಿ ಗೋಮಾತೆ ಸಿಕ್ಕಿದ್ರೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ಹಾಗೆಯೇ ನಾನು ತಿಳಿಸ್ಕೊಟ್ಟಂತೆ ಈ ಪ್ರಕಾರದಲ್ಲಿ ದಾನವನ್ನು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಒಳಿತನ್ನು ಕಾಣ್ತೀರಾ. ಹಾಗೆಯೇ ಪ್ರತ್ಯೇಕವಾಗಿ ಸ್ನಾನವನ್ನು ಮುಗಿಸ್ಕೊಳ್ಳಿ. ಈ ದಿನ ಶೀಘ್ರವಾಗಿ ಎದ್ದು ಎಲ್ಲ ಕೆಲಸವನ್ನು ಮುಗಿಸಿದ ನಂತರ ಸ್ನಾನ ಮಾಡುವಂಥ ನೀರಿಗೆ ಮುಖ್ಯವಾಗಿ ಅರಿಶಿಣವನ್ನು ಸೇರಿಸ್ಕೊಳ್ಳಿ. ಒಂದು ಸ್ಪೂನಷ್ಟು ಅರಿಶಿಣವನ್ನು ಸೇರಿಸ್ಕೊಳ್ಳಿ ಸ್ನೇಹಿತರೆ. ಒಂದು ಸ್ಪೂನಷ್ಟು ಅರಿಶಿಣವನ್ನು ಸೇರಿಸ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದು ಇಡಿಯಷ್ಟು ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳಿ. ಒಂದು ಇಡೀ ಬೇವಿನ ಸೊಪ್ಪು ನಿಮಗೆ ಎಲ್ಲಾದರೂ ಹತ್ರದಲ್ಲಿ ಸಿಕ್ಕಿದ್ರೆ ಆ ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಹಾಗೆ ಅದರ ಜೊತೆಗೆ ಒಂದೆರಡು ಲಾವಂಚ ಬೇರನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಸರ್ವ ದಾರಿದ್ರ್ಯವನ್ನು ನಿವಾರಣೆ ಮಾಡುವಂಥ ಪದಾರ್ಥಗಳಿದು, ಅದೃಷ್ಟವನ್ನು ತಂದುಕೊಡುವಂಥ ಪದಾರ್ಥಗಳು. ಎಲ್ಲ ದೋಷಗಳನ್ನು ನಿವಾರಣೆ ಮಾಡಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ಇದುವರೆಗೂ ಪಟ್ಟಂಥ ಸಮಸ್ಯೆಗಳಿಂದ ಹೊರತರುತ್ತೆ. ಅದೃಷ್ಟವನ್ನು ಕಾಣ್ತೀರಾ, ಮಾನಸಿಕ ನೆಮ್ಮದಿಯನ್ನು ಕಾಣ್ತೀರಾ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗುತ್ತೆ. ಯಾವುದೇ ಒಂದು ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ವಿಶೇಷವಾಗಿ ನಾವು ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಬೇಕು. ನಿಮ್ಗೆ ಏನಾದರೂ ಹತ್ರದಲ್ಲಿ ಸಮುದ್ರ ಸ್ನಾನ ಮಾಡುವಂಥದ್ದು, ನದಿ ಸ್ನಾನ ಮಾಡುವಂಥ ಅವಕಾಶಗಳಿತ್ತು ಅಂದರೆ ಈ ದಿನ ನೀವು ನದಿ ಮತ್ತು ಸಂಗಮ ಸ್ಥಳಗಳಲ್ಲಿ ಸ್ನಾನವನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ಅದ್ಭುತವಾದಂತಹ ಒಂದು ಈ ಒಂದು ಮಂಗಳವಾರದ ಒಂದು ಜ್ಯೇಷ್ಠ ಅಮಾವಾಸ್ಯೆ ಹಾಗೆ ಶನಿ ಜಯಂತಿ ನಿಮ್ಮ ಸಮಸ್ಯೆಗಳು, ದೋಷಗಳು ಎಲ್ಲವನ್ನ ದೂರ ಮಾಡಿ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಸ್ನಾನ ಮಾಡಿದ ನಂತರ ಸ್ನೇಹಿತರೆ, ಈ ದಿನ ನೀವು ನೀಲಿ ಬಣ್ಣದ ವಸ್ತ್ರವನ್ನು ಕೂಡ ಧರಿಸ್ಬೋದು. ಹಳದಿ, ಕೆಂಪು ಈ ಬಣ್ಣದ ವಸ್ತ್ರ, ಕೆಂಪು ಬಣ್ಣವನ್ನು ಮಾತ್ರ ಧರಿಸ್ಬೇಡಿ. ಹಳದಿ, ಅರಿಶಿಣ ಹಾಗೆ ಕೇಸರಿ ಬಣ್ಣದ ವಸ್ತ್ರವನ್ನು ನೀವು ಧರಿಸ್ಬೋದು. ಈ ದಿನ ಯಾವುದೇ ಕಾರಣಕ್ಕೂ ಕೂಡ ನೀವು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಬೇಡಿ. ಯಾಕಂದರೆ ಈ ದಿನ ಮಂಗಳವಾರದ ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಕೆಂಪು ಬಣ್ಣದ ವಸ್ತ್ರವನ್ನು ಯಾವುದೇ ಕಾರಣಕ್ಕೂ ನೀವು ಧರಿಸೋ ಹಾಗಿಲ್ಲ. ಹಾಗೆಯೇ ಸ್ನೇಹಿತರೆ, ಮನೆಯಲ್ಲಿ ಲಕ್ಷ್ಮಿಯನ್ನು ಆರಾಧನೆ ಮಾಡಿ ವಿಶೇಷವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಲಕ್ಷ್ಮಿಗೆ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಅದರಲ್ಲಿ 2 ಲವಂಗ, 2 ಏಲಕ್ಕಿಯನ್ನು ಸೇರಿಸ್ಕೊಂಡು ದೀಪಾರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಒಳಿತನ್ನು ಕಾಣ್ತೀರ. ಹಾಗೆ ಶನಿ ದೋಷ ಇರುವಂಥವರು ಮನೆಯಲ್ಲಿ ನೀವು ಶನೇಶ್ವರನನ್ನು ಭಕ್ತಿ ಶ್ರದ್ಧೆಯಿಂದ ಶನೇಶ್ವರನಿಗೆ ಅಂತಲೇ ಒಂದು ದೀಪವನ್ನು ನೀವು ಹಚ್ಬೋದು. ಎಳ್ಳೆಣ್ಣೆಯನ್ನು ಸೇರಿಸ್ಕೊಂಡು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಅಥವಾ ನಿಮ್ಗೆ ಹತ್ರದಲ್ಲಿ ಶನೇಶ್ವರನ ದೇವಾಲಯ ಇತ್ತು ಅಂದರೆ ಅಲ್ಲಿ 9 ಎಳ್ಳು ಬತ್ತಿಗಳನ್ನು ತೆಗೆದುಕೊಂಡು ಹೋಗಿ ನೀವು ಈ ದಿನ ಎಳ್ಳು ಬತ್ತಿಗಳನ್ನು ಹಚ್ಚೋದ್ರಿಂದ ಶನೇಶ್ವರರು ಶಾಂತರಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸಿ ನಿಮಗೆ ಅದೃಷ್ಟವನ್ನು ತಂದು ಕೊಡ್ತಾರೆ, ಹಣದ ಹೊಳೆಯನ್ನು ಹರಿಸ್ತಾರೆ, ಕೋಟ್ಯಾಧಿಪತಿಯನ್ನಾಗಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಲಕ್ಷ್ಮಿ ಅನುಗ್ರಹ ಹಾಗೆಯೇ ಶನೇಶ್ವರನ ಅನುಗ್ರಹದ ಜೊತೆಗೆ ಸರ್ವ ದಾರಿದ್ರ್ಯ ಕೂಡ ನಿವಾರಣೆಯಾಗಿ ಕಷ್ಟಗಳೆಲ್ಲವೂ ದೂರವಾಗಿ ದಿನದಿಂದ ದಿನಕ್ಕೆ ಮನೆಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ. ಹಾಗೆಯೇ ಇದುವರೆಗೂ ಪಟ್ಟಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೋತೀರಾ, ಸಾಲ ಬಾಧೆಗಳನ್ನು ನಿವಾರಣೆ ಮಾಡ್ಕೊತೀರಾ. ವಿಪರೀತವಾದಂತಹ ಒಂದು ಧನಪ್ರಾಪ್ತಿ ಯೋಗ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಲಕ್ಷ್ಮಿ ಸದಾಕಾಲ ಸ್ಥಿರ ಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂಥ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.